ಶ್ರೀಕೃಷ್ಣ ಅವತಾರ ಮಾಡಿ ಮಧುರಾಪಟ್ಟಣದಲ್ಲಿ ಅವತಾರ ಮಾಡಿ ನಂದಗೋಕುಲಕ್ಕೆ ಬಂದಿದ್ದಾನೆ. ನಂದಗೋಕುಲದಲ್ಲಿ ನಂದಗೋಪ ಮತ್ತು ಯಶೋದೆಯರ ಮಗನಾಗಿ ಅಲ್ಲಿ ಬೆಳೀತಾ ಇದ್ದಾನೆ. ಅವನ ಬಾಲಲೀಲೆಗಳನ್ನು ವಿಶೇಷವಾಗಿ ರಾಜರು ವರ್ಣನೆ ಮಾಡ್ತಾ ಇದ್ದಾರೆ. ಅವನು ಬೆಳಿ ಬೆಳೀತಾ ಇರುವಾಗ ಸ್ವಲ್ಪೇ ದಿವಸದಲ್ಲಿ ನಂದಗೋಕುಲಕ್ಕೆ ಹೋಗಿ ಕೆಲವೇ ದಿನಗಳಲ್ಲಿ ಶಕಟಾಕ್ಷ ಅನ್ನುವಂಥ ಒಬ್ಬ ಅಸುರನನ್ನು ಸಂಹಾರ ಮಾಡಿದ. ತೃಣಾವರ್ತ ಅಂತ ಇನ್ನೊಬ್ಬ ಬಂದಿದ್ದ, ಅವನು ಒಬ್ಬ ಅಸುರನೇ, ಕಂಸನ ಕಡೆಯವನು. ಶ್ರೀಕೃಷ್ಣ ತೃಣಾವರ್ತನ ವಧೆ ಮಾಡಿದ, ಶಕಟಾಕ್ಷನ ವಧೆ ಮಾಡಿದ. ಬಾಲ್ಯದಲ್ಲಿ ಶಿಶುವಾಗಿರೋದ್ರಿಂದ ಎಲ್ಲರೂ ಒಬ್ಬರ ಕೈಯಿಂದ ಒಬ್ಬರ ಕೈಗೆ, ಒಬ್ಬರ ಕೈಯಿಂದ ಒಬ್ಬರಿಗೆ ಕೈಗೆ ಅಡ್ಡಾಡ್ತಿದ್ನಂತೆ. ಪ್ರತಿಯೊಬ್ಬರೂ ಕೃಷ್ಣನ ಎತ್ತುಕೊಳ್ಳುವವರು. ಶ್ರೀಕೃಷ್ಣ ಎಲ್ಲ ಗೋಪಿಕಾ ಸ್ತ್ರೀಯರ ಕರಕಮಲಗಳಲ್ಲಿ ವಿಹಾರ ಮಾಡ್ತಿದ್ದ ಅಂತ ವರ್ಣಿಸಿದ್ದಾರೆ. ಯಶೋಧಾದೇವಿ ಕೃಷ್ಣನನ್ನು ತೊಟ್ಲಿಗೆ ಹಾಕಿದ್ದಾಳೆ. ಭವ್ಯವಾದಂಥ ಅರಮನೆ ಯಶೋಧಾದೇವಿದ್ದು. ಅರಮನೆಯಲ್ಲಿ ಸುವರ್ಣದ ತೊಟ್ಟಿಲು, ಕೃಷ್ಣನ ಅದರಲ್ಲಿ ಮಲಗಿಸಿ ತೂಗಿದರೆ ಒಂದು ಸಲ ತೂಗಿದಾಗ ದೂರ ಹೋಗಿ ಹತ್ತಿರ ಬರೋದ್ರೊಳಗೆ ಅವನಿಗೆ ನಿದ್ದೆ ಬರ್ತಿತ್ತಂತೆ. ಆನಂದಮೂರ್ತಿಯಾದ ಶಿಶುವಿನ ದೋಲ ಆ ತೊಟ್ಟಿಲು ಏನು ಸಂದೇಶ ಕೊಡ್ತಾ ಇದೆ? ಒಂದ್ಸಲ ದೂರ ಹೋಗ್ತದೆ, ಒಂದ್ಸಲ ಹತ್ತಿರ ಬರ್ತದೆ. ಯಾರು ವಿಠ್ಠಲನ ಸೇವೆ ಮಾಡ್ತಾರೆ ಅವರಿಗೆ ತಾನು ಹತ್ತಿರದಲ್ಲಿರ್ತೇನೆ, ಯಾರು ವಿಠ್ಠಲನ ಸೇವೆ ಮಾಡೋದಿಲ್ಲ ಅವರಿಗೆ ದೂರದಲ್ಲಿರ್ತೇನೆ ನಾನು, ಅವ್ರ ಹತ್ತಿರ ಎಂದೂ ಬರೋದೇ ಇಲ್ಲ. ಅಮ್ಮ ಯಾವಾಗಲೂ ಏನೋ ಹೇಳ್ತಿರ್ತೀಯಲ್ಲ ನೀನು, ನನ್ನ ತೊಟ್ಲಲ್ಲಿ ಮಲಗಿಸಿ ಏನು ಹೇಳ್ತಾ ಇದ್ದಿ ಅಂತ ಕೇಳಿದ್ನಂತೆ. ಮಾತ್ರ ಗಾಯಿಸಿ ಕಿಂ ಸದಾ, ಏನು ಹಾಡ್ತಿರ್ತೀಯ ಯಾವಾಗಲೂ? ತಾಯಿ ಹೇಳಿದ್ಲು ಯಶೋಧಾದೇವಿ, ಕ್ಷೀರ ಸಮುದ್ರದಲ್ಲಿ ಶೇಷಾಸನದಲ್ಲಿ ಪರಮಾತ್ಮ ಶೇಷಶಾಯಿಯಾಗಿ ಮಲಗಿದ್ದಾನೆ, ಅವನ ಬಗ್ಗೆ ಹಾಡಾಡ್ತಾ ಇದ್ದೀನಿ ಅಂತಂದಂತೆ. ಯಾಕೆ ಅಂತ ಕೇಳ್ತಾನೆ. ಅವನು ಶೇಷಶಾಯಿಯಾಗಿ ಸಮುದ್ರದಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದಾನೆ, ಅವನ ಬಗ್ಗೆ ಹಾಡಾಡಿದರೆ ನಿನಗೂ ನಿದ್ದೆ ಕೊಡ್ತಾನೆ, ನಿನಗೂ ನಿದ್ದೆ ಬರಲಿ, ಅವನು ಕೊಡ್ಲಿ ಅನ್ನೋ ದೃಷ್ಟಿಯಿಂದ ಅವನ ಮೇಲೆ ಹಾಡಾಡ್ತಾ ಇದ್ದೇನೆ ಅಂತಂದಂತೆ. ಆಮೇಲೆ ಸ್ವಲ್ಪ ದೊಡ್ಡವನಾದ ಮೇಲೆ ಕೃಷ್ಣ ಶೃಂಗಾರ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ನಡಿಗೆ ಬಂದ ಮೇಲೆ, ಕಾಲ್ನಡಿಗೆ ಬಂದ ಮೇಲೆ ಎಲ್ಲ ಗೋಪಿಕಾ ಸ್ತ್ರೀಯರ ಮನೆಗಳಿಗೆ ಹೋಗ್ತಿದ್ನಂತೆ. ಗೋಪಿಕಾ ಸ್ತ್ರೀಯರ ಮನೆಗೆ ಹೋಗಿ ಹಾಲು ಮೊಸರು ಬೆಣ್ಣೆ ಅದನ್ನೆಲ್ಲ ಕದಿಯೋದು. ಎಲ್ಲೆಲ್ಲಿ ಕೆಲವರು ಕೃಷ್ಣ ಹಾಲು ಕದಿಲಿಕ್ಕೆ ಹೋದಾಗ ಕದ್ದು ಕುಡಿದ್ರೆ ಸಂತೋಷ ಪಡ್ತಿದ್ರಂತೆ. ಮುದ್ದಾದ ಮಗು ಬಂದು ಹಾಲು ಕುಡಿತದೆ, ಕುಡಿಲಿ ಅಂತ. ಯಾರು ಕೋಪಗೊಳ್ತಿದ್ರೋ ಅವ್ರ ಮನೇಲಿ ಕೃಷ್ಣ ಹಾಲು ಕದೀತಿದ್ದ, ಕುಡಿತಿದ್ದಿಲ್ಲ, ಅವ್ರ ಮನೇಲಿ ಓಡಾಡೋ ಬೆಕ್ಕಿ ಕುಡಿಸ್ತಿದ್ನಂತೆ. ಇನ್ನೊಂದು ಮನೆಗೆ ಹೋಗಿದ್ದಾನೆ ಕೃಷ್ಣ. ಅಲ್ಲಿ ಪಂಚಾಮೃತಾಭಿಷೇಕಕ್ಕೆ ಅಂತ ಎಲ್ಲ ಏರ್ಪಾಟು ಮಾಡಿ ಇಟ್ಟಿದ್ದಾರೆ. ಒಳ್ಳೆ ಬೆಳ್ಳಿ ಬಟ್ಲಲ್ಲಿ ಹಾಲು ಮೊಸರು ಜೇನುತುಪ್ಪ ತುಪ್ಪ ಎಲ್ಲ ಇಟ್ಟಿದ್ದಾರೆ. ಹಸಿರು ತೋರಣ ಎಲ್ಲ ಕಟ್ಟಿದ್ದಾರೆ. ಬಾಳೆಕಂಬ ಆ ಕಡೆ ಈ ಕಡೆ ಇದೆ. ಕೃಷ್ಣ ನೋಡಿದ, ಗೆಳೆಯರಿಗೆಲ್ಲ ಹೇಳಿದ, ಅವ್ರಿಗೊಂದು ಶಿಷ್ಯರ ಗುಂಪಿತ್ತು ಅವನಿಗೆ, ಅವರಿಗೆಲ್ಲ ಹೇಳಿದ, ಇವತ್ತು ಯಾರ್ಯಾರ್ದೋ ಮನೆ ಬೇಡ, ಇವ್ರ ಮನೆಗೆ ಹೋಗೋಣ, ಇಲ್ಲಿ ಬರೀ ಹಾಲಲ್ಲ ಪಂಚಾಮೃತನೇ ಕದಿಬಹುದು ಅಂತ. ಯಾಕೆಂದರೆ ಪಂಚಾಮೃತ ಬಹಳ ರುಚಿ ಇರ್ತದೆ. ಇವನು ಎರಡು ಮೂರು ಸಲ ಬಂದು ನೋಡಿದರೂ ಪಂಚಾಮೃತ ಆಗಿಲ್ಲ.
ಸಿಟ್ಟು ಬಂತಂತೆ ಕೃಷ್ಣನಿಗೆ. ಹುಡುಗರಿಗೆ ಹೇಳ್ತಾನೆ, ನಾವೇ ಪಂಚಾಮೃತ ಮಾಡಿಬಿಡೋಣ ಬನ್ನಿ ಅಂದ. ಹುಡುಗರನ್ನೆಲ್ಲ ಕರ್ಕೊಂಡು ಮನೆ ಒಳಗೆ ನುಗ್ಗಿದ. ಏನೋ ಸಮಾರಂಭ, ಅದಕ್ಕೆ ಪಂಚಾಮೃತ ಇಟ್ಟಿದ್ರು. ಹೆಣ್ಮಕ್ಳೆಲ್ಲ ಅಡಿಗೆ ಮನೆ ಕಡೆ ವ್ಯಾಪೃತರಾಗಿದ್ದಾರೆ. ಆಗ ಕೃಷ್ಣ ಬಂದು ದೇವರ ಕೋಣೆಗೆ ಹೋಗಿ ಸೀದಾ ಹೋದ, ಮಣೆ ಮೇಲೆ ಕೂತ್ಕೊಂಡ. ಪ್ರಗೃಹ್ಯ ಘಂಟಾಂ ಘಂಟಾಮಣಿ ತಗೊಂಡ. ಆಗಮಾರ್ಥಂತು ದೇವಾನಾಂ ಬಂದಾಗಿದೆ ಅಂತೂ ಆಗಮಾರ್ಥಂತು ದೇವಾನಾಂ ಅಂತ ಘಂಟಾಮಣಿ ಬಾರಿಸಿದ. ಒಂದು ಕೈಯಲ್ಲಿ ಘಂಟೆ ಹಿಡ್ಕೊಂಡ, ಅಪರೇಣ ಪಾತ್ರಂ, ಎರಡನೇ ಕೈಯಲ್ಲಿ ಹಾಲಿನ ಪಾತ್ರೆ ಹಿಡ್ಕೊಂಡ, ಮೂರನೇ ಕೈಯಿಂದ ಸಣ್ಣ ಬಟ್ಲಿಂದ ಹಾಲು ಕುಡಿತಾ ಇದ್ದಾನೆ. ಜೊತೆಗೆ ಶಿಷ್ಯರೆಲ್ಲ ಇದ್ರಲ್ಲ, ಇನ್ನೊಂದು ಕೈಯಿಂದ ಶಿಷ್ಯರಿಗೆ ಹಂಚುತ್ತಾ ಇದ್ದಾನಂತೆ. ಆಪ್ಯಾಯಸು ಸಮೇತತೆ ಅಂತ ಯಾರೋ ಪಾರಾಯಣ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಹೀಗೆ ಒಂದು ಕೈಯಲ್ಲಿ ಗಂಟೆ ಹಿಡ್ಕೊಂಡು, ಒಂದು ಕೈಯಲ್ಲಿ ಹಾಲಿನ ಪಾತ್ರೆ, ಇನ್ನೊಂದು ಕೈಯಲ್ಲಿ ತಾನು ಹಾಲು ಕುಡಿತಾ, ನಾಲ್ಕನೇ ಕೈಯಿಂದ ಶಿಷ್ಯರಿಗೆ ಹಂಚುತ್ತಾ ಇದ್ದಾನೆ. ಘಂಟಾಮಣಿ ಶಬ್ದ ಕೇಳಿ ಆ ಮಣ್ಣೆ ಒಡತಿ ಗೋಪಿಕಾಸ್ತ್ರೀ ಓಡಿ ಬಂದು ನೋಡ್ತಾಳೆ, ಆಚಾರ್ಯ ಬಂದ್ಬಿಟ್ಟಿದ್ದಾರೆ ಏನೋ ಅಂತ ನೋಡಿದರೆ ಆಚಾರ್ಯ ಬಂದಿಲ್ಲ, ಕೃಷ್ಣಾಚಾರ್ಯ ಕೂತಿದ್ದಾರೆ ಅಷ್ಟೇ. ಪುಟ್ಟಾಚಾರ್ಯ ಕೃಷ್ಣಾಚಾರ್ಯ ಕೂತು ತಾವೇ ಪಂಚಾಮೃತ ಕುಡಿತಾ ಇದ್ದಾರೆ. ಸುಮ್ಮನೆ ಮಾತು ಹೊರಡ್ದೇನೆ ಸ್ತಬ್ಧಳಾಗಿ ನಿಂತಿದ್ದಾಳಂತೆ ಆಕೆ. ಇನ್ನೊಂದು ಮನೆಗೆ ಹೋಗಿದ್ದಾನೆ. ಇನ್ನೊಂದು ಮನೆಗೆ ಹೋಗಿ ನೆಲುವಿನಲ್ಲಿ ಬೆಣ್ಣೆ ಇಟ್ಟಿದ್ರಂತೆ. ಹಳೆ ಕಾಲದಲ್ಲಿ ಹಾಗೆ ಜಂತಿಯಿಂದ ಒಂದು ನೆಲುವು ಅಂತ ಹಗ್ಗದ್ದು ಒಂದು ಮಾಡಿರ್ತಾರೆ. ಆ ನೆಲುವಿನಲ್ಲಿ ಗಡಿಗೆ ಇಟ್ಟು ಆ ಗಡಿಗೆಯಲ್ಲಿ ಬೆಣ್ಣೆ ಇಟ್ಟಿರ್ತಾರೆ, ನೀರಿನಲ್ಲಿ ಬೆಣ್ಣೆ ಮುದ್ದೆ ಇಟ್ಟಿರ್ತಾರೆ. ಕೃಷ್ಣ ಹೋಗಿ ಆ ನೆಲುವಿನಲ್ಲಿರೋ ಬೆಣ್ಣೆ ಮುದ್ದೆ ತೆಗೆದಿದ್ದಾನೆ. ಇವನಿದ್ದಾನೆ ಚೋಟುದ್ದ, ಇಷ್ಟೆತ್ತರ ಇರ್ತದೆ ನೆಲುವು. ಮೊದಲು ಒಂದು ಕೊಳಗ ದಬ್ಕೊಂಡು ಹೋದಂತೆ. ಆ ನೆಲುವಿನ ಕೆಳಗಡೆ ಇಟ್ಟ, ಏರಿ ನೋಡಿದ, ಇನ್ನೂ ಕೈಗೆ ಸಿಗಲಿಲ್ಲ. ಇನ್ನೊಂದು ಸ್ವಲ್ಪ ದೂರ ಇದೆ ಅಂತ ಅನಿಸ್ತು. ಒಂದು ಕೊಡ ತಂದು ಆ ಕೊಳಗದ ಮೇಲೆ ಕೊಡ ಇಟ್ಟನಂತೆ, ಅದ್ರ ಮೇಲೆ ಏರಿದ, ಇನ್ನೂ ಬೆಣ್ಣೆ ಸಿಗಲಿಲ್ಲ. ಇನ್ನೊಂದು ಸ್ವಲ್ಪ ಹತ್ತಿರ ಇದೆ ಅಂತ ಅನಿಸ್ತು. ಆ ಕೊಡದ ಮೇಲೆ ಒಂದು ತಂಬಿಗೆ ಇಟ್ಟನಂತೆ, ತಂಬಿಗೆ ಮೇಲೆ ಹತ್ತಿದ, ಆದರೂ ಬೆಣ್ಣೆ ಸಿಗಲಿಲ್ಲ. ಅದ್ರ ಮೇಲೆ ಒಂದು ಲೋಟ ಇಟ್ಟನಂತೆ, ಆದರೂ ಸಿಗಲಿಲ್ಲ. ಲೋಟದ ಮೇಲೆ ಒಂದು ಸಣ್ಣ ಗಿಂಡಿ ಇರ್ತದೆ ನೋಡಿ, ಮನೇಲಿ ತೀರ್ಥಕ್ಕೆ ಇಟ್ಕೊಂಡಿರ್ತಾರೆ. ಅಷ್ಟು ಸಣ್ಣ ಗಿಂಡಿ ಇಟ್ಟು ಅದ್ರ ಮೇಲೆ ಏರಿ ಬೆಣ್ಣೆ ಸಿಕ್ತವನಿಗೆ. ಆ ಬೆಣ್ಣೆ ಹಿಡ್ಕೊಂಡು ಕುಣಿತಾ ಇದ್ದಾನಂತೆ ಆ ಮಿಳ್ಳಿ ಮೇಲೆ, ಅದಕ್ಕೆ ಮಿಳ್ಳಿ ಅಂತಾರೆ. ಆ ಗಿಂಡಿ ಮೇಲೆ ಕುಣಿತಾ ಇದ್ದಾನೆ, ಬೆಣ್ಣೆ ಸಿಕ್ತು ಬೆಣ್ಣೆ ಸಿಕ್ತು ಅಂತ. ಕೃಷ್ಣನ ಪಾದ ಸ್ಪರ್ಶ ಆದ್ಮೇಲೆ ಯಾವುದು ಬೀಳ್ತದೆ? ಪಾತ್ರೆ ಕೂಡ ಬೀಳಲಿಲ್ಲ, ಲೋಟ ಬೀಳಲಿಲ್ಲ, ತಂಬಿಗೆ ಬೀಳಲಿಲ್ಲ. ಅದ್ರ ಮೇಲೆ ನಿಂತು ಕುಣಿದು ಬೆಣ್ಣೆ ತಿಂದಿದ್ದಾನೆ. ಕೆಳಗಿಳಿದ. ಗೊತ್ತಾಯ್ತು ಅಷ್ಟೊತ್ತಿಗೆ ಗೋಪಿಕಾಸ್ತ್ರೀಗೆ. ಒಂದು ಬೆತ್ತ ತಗೊಂಡು ಬಂದ್ಲು, ಹೆದರ್ಸ್ಕೊಂಡು ಬಂದ್ಲು. ಕೈಯಲ್ಲಿ ಮುದ್ದೆ ಹಿಡ್ಕೊಂಡಿದ್ದ, ಹುಡುಗರಿಗೆಲ್ಲ ಕೊಡ್ಬೇಕಲ್ಲ, ಇವನೇನೋ ಏರಿದ್ದ, ಬೇರೆಯವ್ರಿಗೆ ಕೊಡಬೇಕು ಅಂತ ಬೆಣ್ಣೆ ಮುದ್ದೆ ಹಿಡ್ಕೊಂಡಿದ್ದ. ಅವಳು ಹೊಡಿಲಿಕ್ಕೆ ಅಂತ ಬಂದ್ರೆ ದೊಡ್ಡ ಮನೆ, ಮನೆ ತುಂಬಾ ಓಡಾಡಿಬಿಟ್ನಂತೆ. ಅವಳಿಗೆ ತಿರುಗಿ ಕೃಷ್ಣನ ಬೆನ್ನ ಹತ್ತಿ ಹತ್ತಿ ಸಾಕಾಗಿ ಹೋಯ್ತು. ಹೂ ಮುಡಿದಿದ್ಲಂತೆ. ಕೃಷ್ಣನ ಬೆನ್ನತ್ತಿ ಬರುವಾಗ ಆಯಾಸಾಗಿ ತಲೆಯಲ್ಲಿ ಮುಡಿದ ಮಲ್ಲಿಗೆ ಹೂಗಳೆಲ್ಲ ಉದುರಿ ಹೋದುವಂತೆ. ವಾದಿರಾಜರು ಹೇಳ್ತಾರೆ, ಕೃಷ್ಣನ ಪಾದವನ್ನು ಮಲ್ಲಿಗೆ ಹೂವಿನಿಂದ ಪೂಜೆ ಮಾಡಿದ ಹಾಗಾಯ್ತಷ್ಟೇ ಅಂತ. ಆ ಪಾದದ ಗುರುತಿನ ಮೇಲೆಲ್ಲ ಮಲ್ಲಿಗೆ ಹೂವು ಉದುರಿದ್ವಂತೆ. ಅಷ್ಟು ಶ್ರಮ ಪಡಿಸಿ ಆಮೇಲೆ ಸಿಕ್ಬಿದ್ನಂತೆ.
ಯಾರಾದರೂ ಕೃಷ್ಣನ ಹಿಡಿದು ಬೈದರೆ ಅವ್ರದ್ದು ಬೆಣ್ಣೆನೂ ಹೋಯಿತು, ಪುಣ್ಯನೂ ಹೋಯಿತು. ಬೈದರೆ, ಬೈಲಿಲ್ಲ ಅಂತಾದರೆ ಬೆಣ್ಣೆ ಮಾತ್ರ ಹೋಯಿತು, ಪುಣ್ಯ ಬಂತು, ಬೆಣ್ಣೆ ಬದಲಿಗೆ ಪುಣ್ಯ ಬಂತು. ಯಾರು ಯಶೋಧಾದೇವಿ ಹತ್ರ ಬಂದು ಈ ಕೃಷ್ಣನ ಚೌರ್ಯ ವಿಧಿಯನ್ನು ಹೇಳ್ತಾ ಇದ್ರೋ ಅವರಿಗೆಲ್ಲ ಮೋಕ್ಷ ಕೊಟ್ಟನಂತೆ. ಯಾಕೆಂದ್ರೆ ಇನ್ನೊಂದ್ಸಲ ತಾನು ಮಾಡಿದ ತಪ್ಪು ಯಾರಿಗೂ ಹೇಳಬಾರ್ದು ಅಂತ. ಕಳ್ಳತನ ಮಾಡೋದು ಮಾಡಿ ಆಮೇಲೆ ಅವ್ರಿಗೆ ಮೋಕ್ಷ ಕೊಟ್ಟು ಅವ್ರ ಬಾಯಿ ಮುಚ್ಚಿಸೋದು ಇದೆಲ್ಲ ಯಾಕೆ? ಮಾಡೋದನ್ನೇ ಬಿಟ್ಟರೆ ಆಗ್ತಿತ್ತಲ್ಲ, ಕಳ್ಳತನ ಮಾಡೋದು ಬಿಟ್ಬಿಡ್ಬೋದಾಗಿತ್ತು. ಆದ್ರದ್ದು ಬಿಡ್ಲಿಕ್ಕೆ ಆಗ್ತಿದ್ದಿಲ್ಲ ಅಂತ ಅವನಿಗೆ. ಯಾವಾಗಲೂ ಸ್ವಭಾವವು ದುರತಿಕ್ರಮ ಅಂತ. ಒಂದು ಸ್ವಭಾವ ಬಂದರೆ ಅದು ಆ ಸ್ವಭಾವ ಹೋಗೋದೇ ಇಲ್ಲಂತ. ಕೃಷ್ಣನ ಹುಟ್ಟುಗುಣ ಸ್ವಭಾವ ಯಾವುದು? ನಾರಾಯಣ ಅಂತ ಯಾರು ಒಂದು ಸಲ ನಾಮಕೀರ್ತನೆ ಮಾಡ್ತಾರೆ ಅವರ ಸಕ ಸಕಲ ಪಾಪಗಳನ್ನು ಪರಿಹಾರ ಮಾಡೋದು, ಕದಿಯೋದು ಅವನ ಸ್ವಭಾವ. ಒಂದು ಸಲ ನಾರಾಯಣ ನಾಮಕೀರ್ತನೆ ಮಾಡಿದರೆ ಸಾಕು, ಸ್ಮರಣ ಮಾತ್ರದಿಂದಲೇನೆ ಅಶೇಷ ಪಾಪಗಳನ್ನು ಕದಿಯುವವನು ಅವನು. ಆದ್ದರಿಂದ ಆ ಸ್ವಭಾವ ಬಿಡ್ಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಬೆಣ್ಣೆ ಕದೀತಿದ್ದ ಅಂತಾರೆ. ಇನ್ನೊಂದು ಸಲ ಇನ್ನೊಂದು ಮನೆಗೆ ಹೋಗಿ ಕೃಷ್ಣ ಒರಳುಕಲ್ಲನ್ನ ಆ ನೆಲುವಿನ ಕೆಳಗಡೆ ದಬ್ಕೊಂಡು ಬರ್ತಾ ಇದ್ನಂತೆ. ಯಶೋಧಾದೇವಿ ಬಂದು ಕೇಳಿದ್ಲು, ಅಲ್ಲೋ ಈ ಒರಳುಕಲ್ಲನ್ನು ಯಾಕೆ ಇಲ್ಲಿ ದಬ್ಕೊಂಡು ಬಂದಿ ಅಂತಂದು. ಒರಳುಕಲ್ಲು ಅಂದರೆ ಅದು ಹೇಗಿರ್ತದೆ ಗೊತ್ತೇನು? ಕೆಳಗಡೆ ಅಗಲ, ಮಧ್ಯದಲ್ಲಿ ಕೃಶ, ಮೇಲೆ ಮತ್ತೆ ಅಗಲವಾಗಿರ್ತದೆ. ಅದು ಕೊಳ್ಳಲಿರೋ ಇದು ಒರಳುಕಲ್ಲಿರೋ ಕ್ರಮ ಹಾಗೆ. ಅದನ್ನು ದಬ್ಕೊಂಡು ಬಂದಂತೆ. ಯಾಕೆ ಆ ಒರಳುಕಲ್ಲು ದಬ್ತಾ ಇದ್ದಿ ಅಂತ ಕೇಳಿದರೆ ಕೃಷ್ಣ ಹೇಳ್ತಾನೆ, ಇದ್ರ ಮೇಲೆ ಅರಿಶಿನ ಕುಂಕುಮ ಹಚ್ಚಿದ ಒಂದು ಹಾಲಿನ ಪಾತ್ರೆ ಇಟ್ಬಿಟ್ರೆ ನಿನ್ನ ಹೋಲಿಕೆ ಬರ್ತದೆ, ಅದನ್ನು ನೋಡೋಣ ಅಂತ ಇಟ್ಟಿದ್ದೀನಿ ಅನ್ನಂತೆ. ಯಾಕೆ? ನಿಂದು ಕೆಳಭಾಗ ಸ್ಥೂಲ, ಮಧ್ಯಭಾಗ ಹೊಟ್ಟೆ ಕೃಶ, ಮೇಲ್ಭಾಗ ಮತ್ತೆ ಸ್ಥೂಲ, ಅದ್ರ ಮೇಲೆ ಮುಖ ಇದೆಯಲ್ಲ ಅದು ಅರಿಶಿನ ಕುಂಕುಮ ಹಚ್ಚಿದ ಒಂದು ಹಾಲಿನ ಪಾತ್ರೆ, ಅದನ್ನ ಇಟ್ಬಿಟ್ರೆ ನಿನ್ನ ಹೋಲಿಕೆ ಬರ್ತದೆ, ಅದನ್ನ ನೋಡಬೇಕು ಅಂತ ಒರಳುಕಲ್ಲು ದಬ್ಕೊಂಡು ಬರ್ತಿದ್ದೀನಿ ಅಂತ ಉತ್ತರ ಕೊಟ್ಟನಂತೆ. ಇನ್ನೊಂದು ಸಲ ಕೈಯಲ್ಲಿ ಬೆಣ್ಣೆ ಹಿಡ್ಕೊಂಡಾಗ ಒಬ್ಳು ಬಂದು, ಯಾರೂ ಇಲ್ಲ ಅಂತ ಬಂದಿದ್ದ ಕೃಷ್ಣ ಆ ಕಡೆ ಈ ಕಡೆ ನೋಡಿಕೊಂಡು ಅಡಿಗೆ ಮನೆಯಲ್ಲಿ ನೋಡ್ ಸುಮ್ಮನೆ ನುಗ್ತಿದ್ದಿಲ್ಲ, ಮೆಲ್ಲಕ್ಕೆ ಬೆಕ್ಕಿನ ಹಾಗೆ ಬರೋದು. ಯಾರೂ ಕಾಣಲಿಲ್ಲ ಅಂದ್ರೆ ಅಡಿಗೆ ಮನೆಗೆ ಹೋಗೋದು, ಬೆಣ್ಣೆ ತೆಗೆಯೋದು. ಬೆಣ್ಣೆ ತೆಗೆದಿದ್ದ, ಯಾರೂ ಇಲ್ಲ ಅಂತ ಭಾವಿಸಿದ್ದ, ಹಿಂದಿನಿಂದ ಗೋಪಿಕಾಸ್ತ್ರಿ ಬಂದು, ಯಾರೋ ನೀನು ಅಂತಂದು. ಯಾರೋ ಅಂತಂದು ಕೂಡಲೇ ಗಾಬರಿಯಾಗಿ, ನಾನು ಯಶೋದಮ್ಮನ ಮಗ ಅಂತಂದ. ಓ ಬಲರಾಮನ್ ತಮ್ಮ, ಅರ್ಥ ಆಯ್ತು, ಯಾಕೆ ಬಂದಿ ಇಲ್ಲಿಗೆ ಅಂತ ಕೇಳಿದ್ಲು. ಬೆಣ್ಣೆ ತೆಗಿಲಿಕ್ಕೆ ಬಂದೆ ಅನ್ನಂತ. ನೇರವಾಗಿ ಹೇಳಿದೆ, ಬೆಣ್ಣೆ ಕದಿಲಿಕ್ಕೆ ಬಂದೆ. ಯಾಕೋ ನಮ್ಮನೆ ಬೆಣ್ಣೆ ಕದೀತಿದ್ದೆ ಅಂತಂದ್ರೆ, ಈ ಬೆಣ್ಣೆ ಎಷ್ಟು ಕೋಮಲವಾಗಿದೆ ನೋಡು ಅಂತಾನೆ, ಎಷ್ಟು ನೈಸ್, ಎಷ್ಟು ಮೃದು ಇದು. ನಿನ್ನ ಹೃದಯ ಅಷ್ಟೇ ಕಠೋರ, ಬಹಳ ಕಠೋರ ಹೃದಯ ನಿಂದು. ಈ ಬೆಣ್ಣೆ ನೋಡಿದರೆ ಅತೀ ಮೃದು, ನಿನ್ನ ಕಠೋರ ಹೃದಯಕ್ಕೆ ಈ ಮೃದುವಾದ ಬೆಣ್ಣೆ ಸೇರಿದರೆ ಮ್ಯಾಚಿಂಗ್ ಸರಿ ಹೋಗೋದಿಲ್ಲ. ಆದ್ರಿಂದ ನಂದು ಕೋಮಲ ಹೃದಯ, ಬೆಣ್ಣೆನೂ ಕೋಮಲ, ಆದ್ರಿಂದ ಇದು ನನ್ನ ಹೊಟ್ಟೆಗೆ ಸೇರಿಸ್ಕೋಬೇಕು ಅಂತ ತಗೊಂಡಿದ್ದೀನಿ ಅಂತಂದು. ನಿನಗಿದು ಯೋಗ್ಯ ಅಲ್ಲ, ನೀನು ಕಠೋರ ಹೃದಯಗಳು, ಯಾವಾಗಲೂ ಬೈತಿರ್ತೀಯ ನನ್ನ. ಈ ಬೆಣ್ಣೆ ಮಾತ್ರ ಮೃದು, ಈ ಮೃದು ಬೆಣ್ಣೆಗೂ ನನ್ನ ಮೃದು ಹೃದಯಕ್ಕೂ ಮ್ಯಾಚಿಂಗ್ ಸರಿ ಹೋಗ್ತದೆ. ಆಗ ಅವಳು ಹೇಳಿಲ್ಲಂತೆ, ನಿನ್ನ ದೇಹ ಎಷ್ಟು ಮೃದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನು ಸಣ್ಣವನಿರುವಾಗ ಒಂದು ಕಾಲೆತ್ತಿ ಒಂದು ಎತ್ತಿನ ಬಂಡಿಯನ್ನೇ ಉರುಳಿಸಿ ಬೀಳಿಸಿ ಪುಡಿ ಮಾಡಿ ಬಿಟ್ಟಿದ್ದೆಯಂತೆ. ನಿನ್ನ ಕಾಲು ಮೃದುವಾಗಿದ್ರೆ ಆ ಎತ್ತಿನ ಬಂಡಿ ಬೀಳ್ತಿತ್ತೇನೋ? ಅಷ್ಟು ಕಠೋರ. ಆ ಎತ್ತಿನ ಬಂಡಿಯನ್ನೇ ಪುಡಿ ಪುಡಿ ಮಾಡಬೇಕಾದ್ರೆ ನಿನ್ನ ಕಾಲು ಎಷ್ಟು ಕಠೋರ. ಕೃಷ್ಣ ಹೇಳಿದಂತೆ, ನಂದು ಕಾಲು ಮಾತ್ರ ಕಠೋರ, ಅದಕ್ಕೆ ಆ ಎತ್ತಿನ ಬಂಡಿ ಪುಡಿ ಆಯಿತು, ಹೃದಯ ಮಾತ್ರ ಮೃದು. ಆ ಕಾಲು ಕೂಡ ಕಠೋರ ಆದದ್ದು ಯಾಕೆ ಅಂತಂದ್ರೆ, ನಾನು ಇನ್ನೂ ಸಣ್ಣವನಿದ್ದಾಗ ನೀನು ಬಂದು ನನ್ನ ಎತ್ಕೊಂಡು ನಿನ್ನ ಎದೆ ಮೇಲೆ ನನ್ನನ್ನು ಕುಣಿಸಿ ಕುಣಿಸಿ ಆಡಿಸ್ತಾ ಇದ್ದಿ, ನಿನ್ನ ಕಠೋರ ಹೃದಯಕ್ಕೂ ನನ್ನ ಕಾಲಿಗೂ ಸಂಬಂಧ ಆಗಿ ನನ್ನ ಕಾಲು ಕಠೋರ ಆಗಿದೆ ಅಂತ ಅಂದಂತೆ. ಬಾಯಿ ಮುಚ್ಚಿದ್ಲ ಅವಳು. ಇನ್ನೊಂದು ಕಡೆ ಒರಳುಕಲ್ಲಿ ಎಳ್ಕೊಂಡು ಹೋಗುವಾಗ ಅವಳು ಹೇಳಿದಂತೆ, ಇನ್ನೊಂದ್ಸಲ ನೀನು ಹಾಲು ಮೊಸರು ಏನಾದರೂ ಕದ್ರೆ ನಿನ್ನ ಕಟ್ಟಿ ಹಾಕ್ತೀನಿ ಅಂತಂದಂತೆ. ಕಟ್ಟಿ ಹಾಕೋದ್ರಿಂದ ನಿನಗೇನು ಉಪಯೋಗ ಇಲ್ಲ, ಯಾಕೆ ನೀನು ನನ್ನನ್ನು ಕಟ್ಟಿ ಹಾಕಿದ್ರೂ ಕೂಡ ಆ ಹಾಲಿನೊಳಗೆ ನಂದೊಂದು ರೂಪ ಇದೆ ಅನ್ನಂತೆ ಕೃಷ್ಣ. ಕ್ಷೀರೆ ಗೋವಿಂದ ಮಾವಾಹಯಾಮಿ ಅಂತ ಪಂಚಾಮೃತ ಮಾಡುವಾಗ ಕ್ಷೀರದಲ್ಲೇ ನಂದೊಂದು ರೂಪ ಇದೆ, ಆ ರೂಪದಿಂದ ನಾನು ಕ್ಷೀರ ಪೂರ್ತಿ ಖಾಲಿ ಮಾಡಿಬಿಡ್ತೀನಿ, ಏನು ನನ್ನನ್ನು ಈ ಹೊರಗಿನ ರೂಪ ಕಟ್ಟಿ ಹಾಕಿ ಏನು ಉಪಯೋಗ ಅಂತ ತನ್ನ ತತ್ವವನ್ನು ತಿಳಿಸ್ತಾ ಇದ್ದಾನೆ. ಇನ್ನೊಬ್ಬಳು ಬಂದು ಕಂಪ್ಲೇಂಟ್ ಕೊಟ್ಲು, ಕೃಷ್ಣ ಬಂದು ಪಾತ್ರೆಗಳನ್ನು ಗಡಿಗೆಗಳನ್ನೆಲ್ಲ ಒಡೆದು ಹಾಲು ಕುಡಿತಾ ಇದ್ದ, ಎತ್ತರ ಗಡಿಗೆ ಇಟ್ಟರೆ ಕಲ್ಲು ಹೊಡೆದು ತೂತು ಮಾಡಿ ಆ ತೂತಿನಿಂದ ಬೀಳೋ ಹಾಲನ್ನು ಕುಡಿತಿದ್ದಂತೆ. ಹಿಂಗೆಲ್ಲ ಮಾಡ್ತಾನೆ ಅಂತಂದಾಗ ಸುಮ್ಮನೆ ಯಾಕೆ ಬಿಟ್ರಿ, ನೀವೇನಾದರೂ ಮಾಡಬೇಕಿತ್ತು ಅಂದರೆ ಏನು ಮಾಡೋಣ, ಅವನನ್ನು ಹೊಡಿಬೇಕು ಅಂತ ಹೋದರೆ ಅವನ ಮಂದಹಾಸದ ಮುಖ ನೋಡಿದರೆ ಹೊಡಿಲಿಕ್ಕೆ ಕೈ ಬರಲ್ಲ, ಬೈಯೋಣ ಅಂತ ಹೋದರೆ ಅವನ ಕಾಂತಿ ಕಣ್ಣಿನ ಕಾಂತಿ ನೋಡಿದರೆ ಬೈಲಿಕ್ಕೂ ಮನಸ್ಸು ಬರೋದಿಲ್ಲ. ಇಡೀ ಜಗತ್ತನ್ನೇ ನಿಯಂತ್ರಣ ಮಾಡ್ತಕ್ಕಂಥ ನೋಟ, ಇಡೀ ಜಗತ್ತನ್ನೇ ನಿಯಂತ್ರಣ ಮಾಡ್ತಕ್ಕಂಥ ಮುಖ, ಅಂಥವನಿಗೆ ಯಾವ ಶಿಕ್ಷೆನೂ ಕೊಡ್ಲಿಕ್ಕೆ ಆಗೋದಿಲ್ಲ. ಕಟ್ಟಿ ಹಾಕಿ ಬಿಡ್ರಿ ಅಂತಂದರೆ ಇನ್ನೊಬ್ಬಾಕೆ ಹೇಳಿದಂತೆ, ಒಂದ್ಸಲ ಬಂದಾಗ ಕಟ್ಟಿ ಹಾಕೋಣ ಅಂತ ಹೊರಟಿದ್ವಿ ನಾವು, ಆದ್ರೆ ಮೊದಲು ಕಂಬಕ್ಕೆ ಕಟ್ಟಿ ಹಾಕಲಿಲ್ಲ, ಒರಳುಕಲ್ಲಿಗೆ ಕಟ್ಟಿ ಹಾಕಿದ್ವಿ. ಆ ಒರಳುಕಲ್ಲೇ ಎಳ್ಕೊಂಡು ಹೋದ ಪುಣ್ಯಾತ್ಮ. ಇನ್ನೊಬ್ಬಾಕಿ ಬಂದ್ಲು, ಯಶೋದೆ ಯಾರಾದರೂ ಸ್ವಲ್ಪ ಮಾಂತ್ರಿಕರಿಗೆ ನಿನ್ನ ಕೃಷ್ಣನ್ ಒಂದ್ಸಲ ತೋರಿಸು ಅಂತಂದು. ಯಾಕೆ ಅಂದರೆ ಪ್ರತಿನಿತ್ಯ ಬಂದು ನಮ್ಮ ಮನೆಯಲ್ಲಿ ಎಷ್ಟು ಹಾಲು ಕುಡಿತಾನೆ, ಎಷ್ಟು ಮೊಸರು ಕುಡಿತಾನೆ, ಎಷ್ಟು ಮೊಸರು ತಿಂತಾನೆ, ಬೆಣ್ಣೆ ತಿಂತಾನೆ ತಿಂತಾನೆ ಅಲ್ಲ, ಇವರೇ ಬೇಕು ಅಂತ ಮಾಡಿಟ್ಟಿದ್ದಾರಂತೆ. ಇವತ್ತೇನಾದರೂ ಕೃಷ್ಣ ಬಂದರೆ ನಮ್ದು ಹೋದರೂ ಚಿಂತೆ ಇಲ್ಲ ಅಂತ ಐದೈದು ಲೀಟ್ರು ತಂದು ಇಟ್ಬಿಟ್ಟಿದ್ದಾರೆ. ಅವ್ರಿಗೆ ಬೇಕಾದ ಒಂದು ಲೀಟ್ರು, ಹತ್ತು ಹತ್ತು ಲೀಟ್ರು, ಐದೈದು ಲೀಟ್ರು ಹಾಲು, ಬೆಣ್ಣೆ, ಮೊಸರು ಬೇಕಾದಷ್ಟು ಇಟ್ಬಿಟ್ಟಿದ್ದಾರೆ. ಇಷ್ಟು ತಿನ್ನಲಿ, ಅವನಿಗೆ ಕೊನೆಗೆ ಹೊಟ್ಟೆ ಕೆಟ್ಟು ಅವನು ಅಲ್ಲೇ ಇರಲಿ, ಬರಲಿಕ್ಕೆ ಪುರುಸೊತ್ತಾಗಬಾರ್ದು ಅವನಿಗೆ, ಹಾಗೆ ಅಂಥೇಳಿ ಬೇಕಾದಷ್ಟು ಸಾಮಾನು ತಂದಿಟ್ಟಿದ್ದಾರೆ. ಕೃಷ್ಣನಿಗೆ ಅನುಕೂಲ ಆಯಿತು, ಅದನ್ನೆಲ್ಲ ತಿಂದ. ಇನ್ನಿವತ್ತು ಬರಲ್ಲ ಇವನು, ಮಾರನೇ ದಿವಸ ಬರೋದಿಲ್ಲ, ಒಂದು ವಾರ ಬೇಕಾಗ್ತದೆ ಇವನಿಗೆ ಟ್ರೀಟ್ಮೆಂಟು ಅಂತ ಅಂದ್ಕೊಂಡಿದ್ದಾರೆ. ಮಾರನೇ ದಿವಸ ಬಂದಿದ್ದಾನೆ, ಮತ್ತೆ ಇವನು ಹೊಟ್ಟೆಯಲ್ಲಿ ಭೂತ ಸೇರ್ಕೊಂಡಿದ್ಯೋ ಏನೋ, ಏನಾದರೂ ಮಾಡಿ ಭೂತ ಬಿಡಿಸು ಅಂತಂದ್ರಂತೆ. ಇನ್ನೊಬ್ಳು ಬಂದ್ಲು, ಅಲ್ಲ ಹಾಲು ಮೊಸರು ಬೆಣ್ಣೆ ಕದಿಲಿ ಪರವಾಗಿಲ್ಲ, ಏನೋ ತಾನು ಕುಡಿತಾನೆ ಪರವಾಗಿಲ್ಲ, ಅವೇಳೆಯಲ್ಲಿ ಬಂದು ಕರುಗಳನ್ನು ಬಿಚ್ಚಾಕ್ತಾನೆ. ಕರು ಹಸು ದೂರ ದೂರ ಕಟ್ಟಿರ್ತಾರೆ, ಹಾಲು ಬೇಕಾದ್ರೆ ಮಾತ್ರ ಕರು ಬಿಚ್ಚೋದು. ಅದು ಬಾಯಿ ಹಾಕಿದ ಕೂಡಲೇ ಕರು ಬಂತು ಅಂತ ಪ್ರೀತಿಯಿಂದ ಹಸು ಹಾಲು ಸುರಿಸ್ತದೆ, ಅದನ್ನು ಎಳೆದು ಹಾಕಿ ನಾವು ಹಾಲು ಕರೆಯೋದು, ಇದು ಕ್ರಮ.
ಕೃಷ್ಣ ಏನು ಮಾಡಿದ, ಅವೇಳೆಯಲ್ಲಿ ಹೋಗಿ ಆ ಕರುಗಳನ್ನು ಬಿಚ್ಚಿಬಿಡ್ತಿದ್ದ. ಸೀದಾ ಹೋಗಿ ಕೆಚ್ಚಲಿಗೆ ಬಾಯಿ ಹಾಕಿ ಎಲ್ಲ ಹಾಲು ಕುಡಿದು ಬಿಡ್ತಿತ್ತು. ಸಾಯಂಕಾಲ ಇವರು ಹೋಗಿ ಕರು ಬಿಚ್ಚಿದ್ರೆ ಅದೆಲ್ಲೋ ಹಾರಾಡ್ಕೊಂಡು ಹೋಗ್ತಿತ್ತು, ಹಸು ಹಾಲು ಕೊಡ್ತಿದ್ದಿಲ್ಲ. ಗೊತ್ತಾಯ್ತು ಒಂದ್ಸಲ ಪರೀಕ್ಷೆ ಮಾಡಿದಾಗ, ಯಾರೋ ಕರು ಬಿಟ್ಟಿದ್ದಾರೆ ಅಂತ. ಯಾರೋ ಬಿಟ್ಟಿದ್ದಲ್ಲ, ಕೃಷ್ಣನೇ ಬಂದು ಬಿಚ್ಚಿ ಬಿಚ್ಚಿ ಹೋಗ್ತಿದ್ದ ಸಾಲಕ್ಕೆ. ಎಲ್ಲ ಕರುಗಳು ಹಾಲು ಕುಡಿದು ಬಿಡ್ತಿದ್ವು, ಅವ್ರಿಗೆ ಸಿಗ್ತಿದ್ದೆ. ಕರುಗಳನ್ನು ಬಿಚ್ಚಬೇಡು, ನಿನಗೂ ಹಾಲಿಲ್ಲ ನಮಗೂ ಹಾಲಿಲ್ಲ ಅಂತ ಆಗ್ತದೆ, ಪೂರ್ತಿ ಕರು ಕುಡಿದು ಬಿಡ್ತದೆ ಅಂತ ಹೇಳಿದ್ರೆ ನಾನು ಅವತಾರ ಮಾಡೋದೇ ಮಾಡಿದ್ದೇ ಬಿಚ್ಚಲಿಕ್ಕೆ ಅನ್ನಂತವನು. ನಾನು ಅವತಾರ ಮಾಡಿದ್ದು ಬಿಚ್ಚಲಿಕ್ಕೆ ಅಂದರೆ ಸಂಸಾರ ಬಂಧನಕ್ಕೆ ಒಳಗಾದವರಿಗೆಲ್ಲ ಮೋಕ್ಷ ಕೊಡ್ಲಿಕ್ಕೆ ನಾನು ಅವತಾರ ಮಾಡಿದ್ದು. ಕಟ್ಟಿ ಹಾಕಿಸ್ಕೊಂಡಂತಹ ಕರುವನ್ನು ಬಿಟ್ಟೆ, ಯಥೇಚ್ಛ ಹಾಲು ಕುಡಿಸಿದೆ ಅಂತಂದ್ರೆ ಬಂಧನದಿಂದ ಬಿಡುಗಡೆ ಮಾಡಿ ಮೋಕ್ಷ ಕೊಡುವವನು ನಾನು ಅಂತ ತೋರಿಸ್ತಾ ಇದ್ದಾನೆ. ಇನ್ನೊಂದು ಮನೆಯಲ್ಲಿ ಆ ಗೋಪಿಕಾ ಸ್ತ್ರೀಯರು ಅವ್ರ ಮನೆಯವರು ಎಲ್ಲ ಸೇರಿ ಕೃಷ್ಣ ಬರೋದನ್ನು ನೋಡಿದರು. ದೂರದಿಂದ ಬರ್ತಾ ಇದ್ದ, ನಮ್ಮನೆಗೆ ಬರ್ತಾನೆ ಅಂತ ಅನಿಸ್ತವರಿಗೆ. ಕೂಡಲೇ ಅಡಿಗೆ ಮನೆಗೆ ದೊಡ್ಡ ಕಬ್ಬಿಣದ ಬಾಗಿಲು ಬೀಗ ಹಾಕಿದ್ರು. ಬಾಗಿಲು ಹಾಕಿ ಬೀಗ ಹಾಕಿ ಅದ್ರ ಎದುರುಗಡೆ ಒಂದು ಕೋಣೆ, ಅಡಿಗೆ ಮನೆ ಎದುರಿಗೆ ಒಂದು ಕೋಣೆ ಇತ್ತು. ಆ ಕೋಣೆಯಲ್ಲಿ ಎಲ್ಲರೂ ಒಳಗಡೆ ಸೇರಿಕೊಂಡು ಸುಮ್ಮನೆ ಬಾಗಿಲು ಹಾಕಿ ಸಂದಿನಲ್ಲಿ ನೋಡ್ತಾ ಇದ್ದಾರೆ. ಇವತ್ತೇನು ಮಾಡ್ತಾನೆ ಕೃಷ್ಣ ನೋಡೋಣ, ಏನು ಮಾಡ್ತಾನೆ. ಅಡಿಗೆ ಮನೆಗೆ ಬರ್ತಾನೆ, ಬೀಗ ಹಾಕಿದೆ ನೋಡ್ಬಿಟ್ಟು ವಾಪಸ್ ಹೋಗ್ತಾನೆ, ನಾವು ಸಂತೋಷ ಪಡೋಣ ಅಂತ ಕಾಯ್ತಾ ಇದ್ದಾರೆ. ಕೃಷ್ಣ ಬಂದ, ಇವರು ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ಇವ್ರ ಮನೆಗೆ ಬಂದ, ಅಡಿಗೆ ಮನೆ ಮುಂದೆ ಬಂದ, ದೊಡ್ಡ ಬೀಗ ಹಾಕಿತ್ತು. ಒಂದು ಕ್ಷಣ ಯೋಚನೆ ಮಾಡ್ತಾ ನಿಂತಿದ್ದಾನೆ, ಇವರೆಲ್ಲ ಸಂತೋಷ ಪಡ್ತಿದ್ದಾರೆ, ವಾಪಸ್ ಹೋಗ್ತಾನೆ. ಬಂದ ಮೇಲೆ ವಾಪಸ್ ಹೋಗೋನಲ್ಲ ಅವನು. ಇದ್ದಕ್ಕಿದ್ದ ಹಾಗೆ ಟಪ್ ಅಂತ ಶಬ್ದ ಆಯಿತು. ಏನು ಶಬ್ದ ಅಂತ ನೋಡಿದ್ರೆ ಆ ಬೀಗ ತಕೊಂಡ್ಬಿಟ್ಟಿದೆ. ಬೀಗದ ಕೈ ಇವ್ರ ಸೊಂಟದಲ್ಲೇ ಇದೆ, ಬೀಗ ಅಲ್ಲಿ ತಕೊಂಡಿದೆ. ಇದೇನಿದು ಬೀಗ ತೆಗಿತಲ್ಲ ಅಂತ ಯೋಚನೆ ಮಾಡುವಾಗ ಆ ಬೀಗ ಬಂದು ಇವ್ರ ಬಾಗಿಲಿಗೆ ಬಿತ್ತಂತೆ. ಇವ್ರ ಬಾಗಿಲು ಹಾಕಿ ಬಾಗಿಲು ದಡಾರ್ ಅಂತ ಹಾಕೊಂಡ್ಬಿಡ್ತು, ಆ ಬೀಗ ಇಲ್ಲಿಗೆ ಬಿತ್ತು. ಕೃಷ್ಣ ಬಾಗಿಲು ಹಾಕೋದಿಲ್ವೋ ಇನ್ನೊಂದ್ಸಲ, ಮೊದಲು ನಮ್ಮ ಬೀಗ ತೆಗಿ ಅಂತಂದ್ರೆ ನನ್ನ ಕೆಲಸ ಎಲ್ಲ ಮುಗಿಸಿ ತೆಗಿತೀನಿ ಅಂತ ಹೇಳಿ ಎಲ್ಲ ಬೆಣ್ಣೆ ಮೊಸರು ಏನೇನು ಬೇಕೋ ಎಲ್ಲ ತಿಂದು ಎಲ್ಲ ಡಬ್ಬಿಗಳನ್ನು ಸವರಿಸಿ ನೋಡಿ ಏನೇನು ಬೇಕೋ ಎಲ್ಲ ತಗೊಂಡು ಆಮೇಲೆ ಬಿಚ್ಚಿ ಬೀಗ ತೆಗೆದು ಹೇಳಿದ್ನಂತೆ, ನಾನು ಬಂದಾಗ ಮನೆಗೆ ಬೀಗ ಹಾಕ್ತೀರಾ ನೀವು, ನಾನು ಬೀಗ ಒಡ್ಕೊಂಡು ಬಂದವನು ಹುಟ್ಟಿದಾಗ ಅನ್ನಂತೆ. ಅವತಾರ ಮಾಡಿದಾಗಲೇ ಜೈಲಿನ ಬೀಗ ಒಡ್ಕೊಂಡು ಬಂದಿದ್ದೀನಿ. ಇನ್ನೊಬ್ಳು ಕೃಷ್ಣ ಬರುವಾಗ ಹಾಲು ಬಿಸಿ ಬಿಸಿ ಮಾಡಿಟ್ಟಿದ್ದಂತೆ, ಮರಳುವ ಹಾಲು. ಕೃಷ್ಣ ಬರೋದು ನೋಡಿ ಇಳಿಸಿದ್ಲು. ಗಡಿಗೆ ಸುಡೋದಿಲ್ಲ, ಹಾಲು ಸುಡ್ತಿರ್ತದೆ. ಈ ಬೆಳ್ಳಿದ ಹಂಗಲ್ಲ, ಲೋಟ ಸುಡ್ತದೆ, ಹಾಲು ಸುಡಲ್ಲ. ಗಡಿಗೆಲ್ಲಿಟ್ಟರೆ ಗಡಿಗೆ ಸುಡಲ್ಲ, ಒಳಗಡೆ ಹಾಲು ಸುಡ್ತಾ ಇರ್ತದೆ. ಇವನು ಸಲೀಸಾಗಿ ಗಡಿಗೆ ತಗೊಂಡು ಹಾಲು ಕುಡಿಯೋನು ಚೆನ್ನಾಗಿ ಬಿಸಿ ಮಾಡಿ ಇಟ್ಟಿದ್ದಾರೆ ಆ ಗಡಿಗೆಯಲ್ಲಿ ಹಾಲನ್ನ. ಕೃಷ್ಣ ಬಂದು ಕುಡಿಬೇಕು ಅಂತ ಬಂದ, ಗಡಿಗೆ ಹಿಡಿದ, ಘಟ ಘಟ ಹಾಲು ಕುಡ್ದ, ನಾಲ್ಗೆ ಸುಡಲಿಲ್ಲ. ಆಶ್ಚರ್ಯ ಆಯಿತು. ಬಂದು ಹೇಳ್ತಾರೆ, ಇವನ ಬಾಯಿಯಲ್ಲಿ ಸಮುದ್ರ ಇದೆಯೇನೋ ಅಂತ ಕೇಳಿದ್ರು. ಯಾಕೆ ಸಮುದ್ರಕ್ಕೆ ಬಿಸಿ ಬಿಸಿ ಹಾಲು ಹಾಕಿದ್ರೆ ಏನಾಗ್ತದೆ? ಕೃಷ್ಣನ ಬಾಯಿಯಲ್ಲಿ ಅಷ್ಟು ಬಿಸಿ ಹಾಲು ಬಿದ್ದರೂ ಕೂಡ ಇವನಿಗೆ ನಾಲಿಗೆ ಸುಡಲಿಲ್ಲ, ಬಾಯಿ ಹುಣ್ಣು ಬರಲಿಲ್ಲ. ಇನ್ ಕೆಲವರು ಕೃಷ್ಣ ಬರುವಾಗ ಕತ್ತಲೆ ಮಾಡಿಟ್ಟಿದ್ರಂತೆ, ಮನೆ ತುಂಬ ಕತ್ತಲೆ, ಎಲ್ಲ ಲೈಟ್ ತೆಗೆದು ಏನು ಕತ್ತಲೆ ಮಯ, ಏನು ಮಾಡ್ತಾನೆ ನೋಡೋಣ ಅಂತ. ಅಲ್ಲಲ್ಲಲ್ಲಿ ಒಂದಿಷ್ಟು ಸಾಮಾನು ಬೇರೆ ಇಟ್ಟಿದ್ರಂತೆ, ಎಡವು ಬೇಕು, ಶಬ್ದ ಆಗಬೇಕು, ಗೊತ್ತಾಗಬೇಕು ಅಂತ.
ಆ ಕತ್ತಲೆಯಲ್ಲಿ ಕೃಷ್ಣ ಬಂದು ಒಂದು ಪಾತ್ರೆಯನ್ನು ಎಡವದೆ ನೇರ ಹೋಗಿ ಬೆಣ್ಣೆ ತೆಗೆದಿದ್ದಾನೆ. ಇವರಿಗೆ ಆಶ್ಚರ್ಯ ಆಯಿತು, ಕೃಷ್ಣನ ಕಣ್ಣಿನಲ್ಲಿ ಸೂರ್ಯಚಂದ್ರರಿದ್ದಾರೇನೋ, ಎಂಥ ಗಾಢಾಂಧಕಾರದಲ್ಲಿಯೂ ಕೂಡ ಇವನು ನೋಡ್ತಾನೆ. ಅಂದರೆ ಸೂರ್ಯಚಂದ್ರ ಇರೋದೇ ಪರಮಾತ್ಮನ ಕಣ್ಣಿನಲ್ಲಿ. ಇದನ್ನೆಲ್ಲ ಗೋಪಿಕಾ ಸ್ತ್ರೀಯರು ಬಂದು ಯಶೋಧಾದೇವಿ ಹತ್ತಿರ ಹೇಳಿ ತಮ್ಮ ಮೋಕ್ಷವನ್ನು ಸಂಪಾದನೆ ಮಾಡಿಕೊಂಡು ಹೋದರು. ಒಮ್ಮೆ ಕೃಷ್ಣ ಹಾಲು ಕುಡಿದು ಬೆಣ್ಣೆ ತಿಂದು ಮನೆಗೆ ಬಂದಿದ್ದಾನೆ. ಗೋಪಿಕಾ ಸ್ತ್ರೀಯರು ಆಗ್ತಾನೆ ಹೇಳಿ ಹೋಗಿದ್ದಾರೆ ಕಂಪ್ಲೇಂಟ್ ಕೊಟ್ಟು. ಕೃಷ್ಣ ಬಂದ. ಕೃಷ್ಣ ಯಾವಾಗಲೂ ಮನೆಗೆ ಹೋಗೋದು ಯಾವಾಗ ಅಂದ್ರೆ ಅವರು ದೂರ ಕೊಡ್ಲಿಕ್ಕೆ ಇಲ್ಲಿ ಬಂದಾಗ ಅವ್ರ ಮನೆಗೆ ಹೋಗ್ತಿದ್ದಂತೆ. ಯಾರು ಇರೋದಿಲ್ಲ, ದೂರ ಕೊಡ್ಲಿಕ್ಕೆ ಇಲ್ಲಿ ಬಂದಿರ್ತಾರೆ, ಮನೆಗೆ ಹೋಗಿ ಬೆಣ್ಣೆ ತಿಂದು ಬರೋದು. ಇವರು ದೂರ ಕೊಟ್ಟು ಹೋಗಿದ್ದಾರೆ, ಕೃಷ್ಣ ಬಂದ. ಯಶೋದೆಗೂ ಸಾಕಾಗಿ ಹೋಗಿತ್ತು. ಕೃಷ್ಣನ ಹತ್ರ ಬಂದು ಬೈದ್ಲಂತೆ, ಕೃಷ್ಣ ಹೇಗಿದ್ದ ಆವಾಗ ಅಂತ ಹೇಳ್ತಾರೆ. ಯಶೋದೆ ಬೈಯೋಣ ಅಂತ ಬಗ್ಗಿದ್ರೆ, ಗಿಡ್ಡ ಇದ್ದ ಕೃಷ್ಣ ಬೈಬೇಕು ಅಂತ ಮುಖದ ಹತ್ರ ಬಗ್ಗಿದ್ರೆ ಬೆಣ್ಣೆ ವಾಸನೆ ಹೊಡಿತಾನೆ ಇದೆ ಬಾಯಿಯಲ್ಲಿ. ಕೃಷ್ಣ ಯಾಕೋ ಬೆಣ್ಣೆ ಕದ್ದು ಬಂದಿದ್ದಿ ಅಂತ ಜೋರು ಮಾಡಿದ್ರೆ ಚಾತುರ್ಯದ ಮಾತು, ನಾನು ಯಾಕಮ್ಮ ಬೆಣ್ಣೆ ಕದಿಲಿ, ನೀನೇನು ಕಡಿಮೆ ಮಾಡಿದ್ದಿ ನನಗೆ ಅಂತ ಅವಳನ್ನೇ ಹೊಗಳ್ಬಿಡೋದು. ನೀನೇನಾದ್ರೂ ಕಡಿಮೆ ಮಾಡಿದ್ರೆ ತಾನೇ ನಾನು ಇನ್ನೊಬ್ಬರ ಮನೆಗೆ ಹೋಗ್ಬೇಕು, ನೀ ಏನು ಕಡಿಮೆ ಮಾಡಿದ್ದಿ, ನಮ್ಮನೆಯಲ್ಲೇ ಬೇಕಾದಷ್ಟು ಬೆಣ್ಣೆ ಬಿದ್ದಿದೆ, ಅವರೇ ಕದ್ಕೊಂಡು ಹೋಗ್ಲೇಬೇಕಾದ್ರು, ನಾನ್ಯಾಕೆ ಕದಿಲಮ್ಮ ಅಂತ ಚಾತುರ್ಯದ ಮಾತು. ಇಲ್ಲ ನಿನಗದೊಂದು ಚಟ, ಮನೇಲಿ ಬೇಕಾದಷ್ಟು ಇದ್ರು ಇನ್ನೊಬ್ಬರ ಮನೆ ಕದಿಯೋ ಚಟ ನಿಂದು ಅಂತ ಬೈದ್ರೆ ಧಾರಾಕಾರ ಕಣ್ಣೀರು ಸುರಿಸ್ತಿದ್ನಂತೆ. ಇಲ್ಲ ಮಗು ನೀನು ಕಳ್ಳ ಅಲ್ಲ, ಅವ್ರು ಸುಮ್ಮನೆ ಹೇಳ್ತಾರೆ ಹೊಟ್ಟೆ ಕಿಚ್ಚು ಅಂತ ಕಣ್ಣೀರು ಒರೆಸಿ ಯಶೋದೆ ಆಚೆ ಹೋದ್ಮೇಲೆ ಹುಡುಗರ ಮುಂದೆ ತಾಂಡವ ನೃತ್ಯ ಕುಣಿತಿದ್ನಂತೆ. ನೋಡಿ, ಕಳ್ಳತನ ಮಾಡೋ ದೊಡ್ಡ ವಿಷಯ ಅಲ್ಲ, ಕಣ್ಣೀರು ಹಾಕ್ಲಿಕ್ಕೆ ಬರಬೇಕು ಅಂತಿದ್ನಂತೆ. ಕಣ್ಣೀರು ಹಾಕ್ಲಿಕ್ಕೆ ಬಂದ್ರೆ ಕಳ್ಳತನ ಮಾಡ್ಬೇಕು. ನೋಡಿ ಕಣ್ಣೀರು ನೋಡಿ ಹೆಂಗೆ ಹೋದ್ಲು ನಮ್ಮಮ್ಮ ನಂಬಿ ಅಂತೂ ಸುಮ್ಮನೆ ಕಳ್ತನ ಮಾಡಬಾರ್ದು. ಏನೋ ಕಳ್ತನ ಮಾಡಿದ್ಯೇನೋ ಅಂದ್ಕೂಡಲೇ ನೀರು ಬಂದ್ಬಿಡ್ಬೇಕದು. ಕೃಷ್ಣ ಯಾವಾಗ ಕದೀತಿದ್ದ ಅಂತಂದ್ರೆ ಬಹಳ ಬೇಗ ಹೇಳ್ತಿದ್ನಂತೆ ಕೃಷ್ಣ. ಐದು ಗಂಟೆಗೆಲ್ಲ ಎದ್ಬಿಡೋನು. ಯಾಕೆಂದ್ರೆ ಹೆಣ್ಣು ಮಕ್ಕಳು ಅದಕ್ಕಿಂತ ಮುಂಚೆ ಎದ್ದು ಮಜ್ಜಿಗೆ ಕಟ್ಟದು ಬೆಣ್ಣೆ ತೆಗೆಯೋ ಕಾಲ ಅದು. ಬೆಳಗ್ಗೆದ್ದು ಬೆಣ್ಣೆ ತೆಗೆಯೋದು. ಆ ದಧಿಮಥನ ಮಾಡುವಾಗ ಆ ಗುಳುಗುಳು ಶಬ್ದದಿಂದ ಕೃಷ್ಣನಿಗೆ ನಿದ್ದೆ ಬರ್ತಿದ್ದಿಲ್ಲ, ಎಚ್ಚರಾಗಿ ಬಿಡ್ತಿತ್ತಂತೆ. ಎಚ್ಚರಾದ ಕೂಡಲೇ ಯೋಚನೆ ಮಾಡ್ತಿದ್ದ, ಎಲ್ಲ ಹೆಣ್ಮಕ್ಳು ಬೆಣ್ಣೆ ತೆಗಿತಿರ್ತಾರೆ ಈಗ ತಮ್ಮ ತಮ್ಮ ಮನೆಗಳಲ್ಲಿ, ಈಗಲೇ ಹೋದ್ರೆ ಫ್ರೆಶ್ ಆಗಿ ಸಿಗ್ತದೆ. ಸ್ವಲ್ಪ ತಡ ಮಾಡಿದ್ರೆ ಅದು ಸ್ವಲ್ಪ ಹಳೇದು ಹಳೇದಾಗ್ತದೆ. ಹಿತ್ತಲ ಬಾಗಿಲಲ್ಲಿ ಹೋಗ್ತಿದ್ದ, ಹಿಂದ್ಗಡೆ ಬಾಗಿಲಲ್ಲಿ ಅವ್ರ ಪಾಡಿಗೆ ಅವ್ರು ಹಾಡ್ಕೊಂಡು ದಧಿ ಮಥನ ಮಾಡೋರು. ಆಗಿನ ಕಾಲದಲ್ಲಿ ವಿದ್ಯುತ್ ಶಕ್ತಿ ಇಲ್ಲ, ಬರೇ ದೀಪ ಹಚ್ಚಿಕೊಂಡು ಮಥನ ಮಾಡ್ತಿದ್ರಂತೆ. ಹಿಂಬದಿಯಿಂದ ಹೋಗಿ ಊದಿಬಿಟ್ಟು ಬಾಯಿಯಿಂದ ಉಫ್ ಅಂತ ಊದಿ ಆ ದೀಪ ಶಮನಗೊಳಿಸೋದು. ಅಯ್ಯೋ ದೀಪ ಹೋಯ್ತಲ್ಲ ಅಂತ ಅವರು ಮ್ಯಾಚ್ ಬ್ಯಾಕ್ಸ್ ಹುಡುಕಿ ಪುನಃ ದೀಪ ಹಚ್ಚೋದ್ರೊಳಗೆ ಆ ಬೆಣ್ಣೆ ಮುದ್ದೆ ಕದ್ಕೊಂಡು ಓಡಿ ಬಂದು ಬಿಡ್ತಿದ್ದಂತೆ. ಇವ್ರು ದೀಪ ಹಚ್ಚಿ ನೋಡುವಾಗ ಬೆಣ್ಣೆನೇ ಇಲ್ಲ, ಫ್ರೆಶ್ ಆಗಿ ತೆಗೆದಿಟ್ಟು ಬೆಣ್ಣೆನೇ ನಾಪತ್ತೆ ಆಗ್ತಿತ್ತಂತೆ. ಹೀಗೆ ಕೃಷ್ಣ ಬೆಣ್ಣೆ ಕದೀತಿದ್ದ ಅಂತ ಅವರು ಕೂಡ ಹೇಳ್ತಾರೆ. ಇದೆಲ್ಲ ಕೃಷ್ಣನ ಬಾಲಲೀಲೆ.